Narasimha Purana Sara ಹರಿಯವತಾರಾದಿ ನಿರೂಪಣೆ ನಲವತ್ತೈದನೆಯ ಅಧ್ಯಾಯ. ಶ್ರೀ ವಾಮನಾವತಾರ. ಈ ಅಧ್ಯಾಯದಲ್ಲಿ ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ಶ್ರೀ ವಾಮನಾವತಾರದ ಆಖ್ಯಾನವನ್ನು ನಿರೂಪಿಸುತ್ತಾರೆ. ಪೂರ್ವದಲ್ಲಿ ಮಹಾಬಲಶಾಲಿಯೂ ಹಾಗೂ ಅತ್ಯಂತ ಪರಾಕ್ರಮಿಯೂ ಆದ ವಿರೋಚನನೆಂಬ ರಾಕ್ಷಸನ ಮಗನಾದ ಬಲಿ ಎಂಬುವನು ಇಂದ್ರನಾದಿಯಾಗಿ ದೇವತೆಗಳನ್ನೆಲ್ಲ ಗೆದ್ದು ಮೂರು ಲೋಕಗಳನ್ನು ತಾನೇ ಆಳುತ್ತಿದ್ದನು. ಅವನಿಂದ ತಿರಸ್ಕೃತರಾದ ದೇವತೆಗಳಿಗೆ ಯಜ್ಞ ಯಾಗಾದಿಗಳಲ್ಲಿ ಹವಿಸ್ಸನ್ನು ಕೊಡದೆ ಅಸುರರಿಗೆ ಮಾತ್ರ ಕೊಡುತ್ತಿದ್ದನು. ಇದರಿಂದ ದೇವೇಂದ್ರ ಹಾಗೂ ಇತರೆ ಸಕಲ ದೇವತೆಗಳು ಅತ್ಯಂತ ಕೃಶರಾದರು. ಆಗ ದೇವತೆಗಳ ತಾಯಿಯಾದ ಅದಿತಿ ದೇವಿಯು ಇಂದ್ರನು ರಾಜ್ಯವನ್ನು ಕಳೆದುಕೊಂಡು ಬಹು ಬಳಲಿರುವುದನ್ನು ನೋಡಿ ಕಠಿಣ ತಪಸ್ಸನ್ನು ಮಾಡಿದಳು. ಜನಾರ್ದನನನ್ನು ಭಕ್ತಿಪೂರ್ವಕವಾಗಿ ಸ್ತುತಿಸಿದಳು. ಕೆಲ ಕಾಲಾನಂತರ ಅದಿತಿಯ ಪ್ರಾರ್ಥನೆಯಿಂದ ಪ್ರಸನ್ನನಾದ ದೇವಾದಿದೇವನಾದ ಮಧುಸೂದನನು ಅವಳೆದುರಿಗೆ ಪ್ರತ್ಯಕ್ಷನಾಗಿ ಆಕೆಯಲ್ಲಿ ಬಲಿಯನ್ನು ಬಂಧಿಸುವಂಥ ಪುತ್ರನಾಗಿ ಜನಿಸುವೆನೆಂದು ಹೇಳಿ ಅದೃಶ್ಯನಾದನು. ಅದಿತಿಯು ಸ್ವಗೃಹಕ್ಕೆ ಹಿಂತಿರುಗಿದಳು. ಮುಂದೆ ಅದಿತಿಯು ಹಾಗೂ ಆಕೆಯ ಪತಿ ಕಶ್ಯಪರಿಗೆ ಶ್ರೀ ಮಹಾವಿಷ್ಣುವು ಶ್ರೀ ವಾಮನಾಕಾರದಿಂದ ಜನಿಸಿದನು. ಹೀಗೆ ಪರಮಾತ್ಮನ ಅವತಾರವಾಗಲು ಚತುರ್ಮುಖ ಬ್ರಹ್ಮನು ಅಲ್ಲಿಗೆ ಬಂದು ಶಿಶುವಿಗೆ ಜಾತಕರ್ಮಾದಿ ಸಕಲ ಸಂಸ್ಕಾರಗಳನ್ನು ಮಾಡಿದನು. ಸ್ವಲ್ಪ ಸಮಯದ ಬಳಿಕ ಉಪನಯನವಾದ ಮೇಲೆ ಸನಾತನನಾದ ಬ್ರಹ್ಮಚಾರಿಯಾದ ಭಗವಂತನಾದ ವಾಮನನು ಅದಿತಿ ದೇವಿಯ ಅಪ್ಪಣೆ ಪಡೆದು ಬಲಿಚಕ್ರವರ್ತಿಯ ಯಜ್ಞಶಾಲೆಗೆ ಹೋದನು. ವಾಮನನು ಹೆಜ್ಜೆಯನ್ನಿಡುತ್ತಾ ಹೋಗುವಾಗ ಪೃಥ್ವಿಯು ಕಂಪಿಸಿತು. ಆಗ ಬಲಿಯ ಯಾಗದಿಂದ ದಾನವರು ಯಜ್ಞದ ಭಾಗಗಳನ್ನು ದೇವತೆಗಳಿಗೆ ಕೊಡುತ್ತಿರಲಿಲ್ಲ. ಆ ಯಜ್ಞಶಾಲೆಯಲ್ಲಿ ಅಗ್ನಿಯೆಲ್ಲವೂ ನಂದಿಹೋಯಿತು. ಪುರೋಹಿತರು ಮಂತ್ರಗಳನ್ನು ಮರೆತು ತಪ್ಪಾಗಿ ಹೇಳುತ್ತಿದ್ದರು. ಮಹಾಬಲಶಾಲಿಯಾದ ಬಲಿಯು ಈ ವಿಪರೀತವಾದ ತೊಂದರೆಯನ್ನು ಕಂಡು ಗುರುಗಳಾದ ಶುಕ್ರಾಚಾರ್ಯರನ್ನು ಪ್ರಶ್ನಿಸಿದನು. ಅಸುರರು ಹವಿರ್ಭಾಗಗಳನ್ನು ಏಕೆ ತೆಗೆದುಕೊಳ್ಳಲಾರದಂತಾದರು? ಯಾವ ಕಾರಣದಿಂದ ಅಗ್ನಿಯು ನಂದಿಹೋಯಿತು? ಭೂಮಿಯು ಕಂಪಿಸಲು ಕಾರಣವೇನು? ಈ ಋತ್ವಿಜರಿಗೆ ಏಕೆ ಮಂತ್ರವನ್ನು ಹೇಳಲಾಗುತ್ತಿಲ್ಲ? ಆಗ ಶುಕ್ರಾಚಾರ್ಯರು, ಎಲೈ ಅಸುರನೇ, ನೀನು ದೇವತೆಗಳನ್ನು ನಿರಾಕರಿಸಿರುವುದರಿಂದ ಅವರ ರಾಜ್ಯವನ್ನು ಅವರಿಗೆ ಕೊಡಿಸುವ ಸಲುವಾಗಿ ಅದಿತಿ ದೇವಿಯಲ್ಲಿ ಅಚ್ಯುತನು, ದೇವಾದಿದೇವನು, ಜಗದ್ರಕ್ಷಕನೂ ಆದ ಶ್ರೀಹರಿಯು ಶ್ರೀ ವಾಮನಮೂರ್ತಿಯಾಗಿ ಅವತರಿಸಿದ್ದಾನೆ. ಅವನು ಈಗ ನಿನ್ನ ಯಜ್ಞಶಾಲೆಗೆ ಬರುತ್ತಿದ್ದಾನೆ. ಅವನು ಇಡುತ್ತಿರುವ ಹೆಜ್ಜೆಗಳಿಂದ ಈ ಪೃಥ್ವಿಯು ಕಂಪಿಸಿ ಚಲಿಸುತ್ತಿದೆ. ಈಗ ಅದರಿಂದ ಅಸುರರು ಯಜ್ಞದಲ್ಲಿ ಹವಿರ್ಭಾಗಗಳನ್ನು ತೆಗೆದುಕೊಳ್ಳುತ್ತಿಲ್ಲ. ಅಸುರರೊಡೆಯನೇ, ವಾಮನಮೂರ್ತಿಯು ಬರುತ್ತಿರುವುದರಿಂದಲೇ ಯಜ್ಞಶಾಲೆಯ ಅಗ್ನಿಗಳು ಶಾಂತವಾದವು. ಋತ್ವಿಜರಿಗೆ ಹೋಮ ಮಂತ್ರಗಳು ಮರೆತು ಹೋದವು. ವಾಮನನು ದಾನವರ ಐಶ್ವರ್ಯವೆಲ್ಲವನ್ನೂ ನಾಶಪಡಿಸುವನು.
ದೇವತೆಗಳಿಗೆ ಉತ್ತಮವಾದ ಸಂಪತ್ತು ಕೊಡುವನು ಎಂದು ಶುಕ್ರಾಚಾರ್ಯರು ಹೇಳಲು ಬಲಿಯು ಜ್ಞಾನಿಗಳಾದ ಆಚಾರ್ಯರಿಗೆ ಹೀಗೆ ಹೇಳುತ್ತಾನೆ. ಆಚಾರ್ಯರೇ, ಶ್ರೀ ವಾಮನಮೂರ್ತಿಯು ನನ್ನ ಯಜ್ಞಶಾಲೆಗೆ ಬಂದಾಗ ಆ ಜ್ಞಾನಿಗೆ ನಾನೇನು ಮಾಡಬೇಕು? ನೀವು ನಮಗೆ ಹಿರಿಯ ಗುರುಗಳಾದುದರಿಂದ ಇದನ್ನು ನನಗೆ ತಿಳಿಸಿರಿ. ಆಚಾರ್ಯರು ಬಲಿಚಕ್ರವರ್ತಿಗೆ, ಈಗ ನಾನು ಹೇಳುವುದನ್ನು ಗಮನವಿಟ್ಟು ಕೇಳು. ವಾಮನಮೂರ್ತಿಯು ದೇವತೆಗಳಿಗೆ ಉಪಕಾರ ಹಾಗೂ ದಾನವರಿಗೆ ಅಪಕಾರ ಮಾಡುವುದಕ್ಕೆ ನಿನ್ನ ಯಜ್ಞಕ್ಕೆ ಬರುತ್ತಾನೆ. ಈ ವಿಷಯದಲ್ಲಿ ಅನುಮಾನವೇನಿಲ್ಲ. ಆ ಮಹಾತ್ಮನು ಇಲ್ಲಿಗೆ ಬರಲು ನೀನು ಅವನಿಗೆ ಏನನ್ನೂ ದಾನ ನೀಡುವ ವಾಗ್ದಾನ ಮಾಡಬೇಡ ಎಂದರು. ಮಹಾಬಲಶಾಲಿಯಾದ ಬಲಿಚಕ್ರವರ್ತಿಯು ಆಚಾರ್ಯರ ಮಾತುಗಳನ್ನು ಕೇಳಿ, ಆಚಾರ್ಯರೇ, ಮಧುರಾಕ್ಷಸನನ್ನು ಸಂಹರಿಸಿದ ಆ ಮಹಾತ್ಮನು ನನ್ನ ಯಜ್ಞಶಾಲೆಗೆ ಬಂದಾಗ ದಾನದ ಬಗ್ಗೆ ವಿರುದ್ಧವಾಗಿ ಹೇಳಲು ಅಸಾಧ್ಯ. ಹಾಗೆಯೇ ಇತರೆ ಪ್ರಾಣಿಗಳಿಗೂ ದಾನವನ್ನು ನಿಷೇಧಿಸುವುದಿಲ್ಲವೆಂದು ನಿಮಗೂ ಹೇಳುತ್ತೇನೆ. ಹೀಗಿರುವಾಗ ಶಾರ್ಜ್ಞವೆಂಬ ಬಿಲ್ಲನ್ನು ಧರಿಸಿರುವ ವಾಸುದೇವನಿಗೆ ದಾನ ಕೊಡುವುದಿಲ್ಲ ಎಂದು ಹೇಳಲು ಸಾಧ್ಯವಿಲ್ಲ. ಆಚಾರ್ಯರೇ, ಆ ಮಹಾತ್ಮನು ಇಲ್ಲಿಗೆ ಬರಲು ನೀವು ಅಡ್ಡಿಪಡಿಸಬೇಡಿರಿ. ಶ್ರೀ ವಾಮನನು ಏನನ್ನು ಬೇಡಿದರೂ ಅದನ್ನು ನಾನು ಕೊಡುವೆನು. ಆ ಮಹಾತ್ಮನು ಬಂದರೆ ನಾನು ಕೃತಾರ್ಥನಾಗುವೆನು ಎಂದು ಬಲಿಯು ಹೇಳುತ್ತಿರುವಾಗಲೇ ಯಜ್ಞಶಾಲೆಗೆ ವಾಮನನು ಬಂದನು. ರಾಜನ ಯಜ್ಞವನ್ನು ಶ್ಲಾಘಿಸಿದನು. ಬಲಿಯು ಅವನನ್ನು ಆದರದಿಂದ ಸತ್ಕರಿಸಿ ಪೂಜಿಸಿ, ಸ್ವಾಮಿಯೇ, ನೀವು ಯಾವ ಧನಾದಿ ಸಂಪತ್ತನ್ನು ಬೇಡಿದರೂ ಎಲ್ಲವನ್ನೂ ನಿನಗೆ ಕೊಡುವೆನು. ಇಂದು ನೀನು ಏನನ್ನಾದರೂ ಬೇಡು ಎಂದನು. ಆಗ ಶ್ರೀವಾಮನನು ಬಲಿಯನ್ನು ಭೂಮಿಯ ಮೂರು ಹೆಜ್ಜೆಗಳನ್ನು ದಾನ ಮಾಡೆಂದು ಕೇಳಿಕೊಂಡನು. ನನಗೆ ಅಗ್ನಿಯನ್ನಿಡಲು ಅಲ್ಲ, ನನಗೆ ಪ್ರಯೋಜನವಾದ ವಿಷಯವೂ ಬೇರೆಯೇ ಇದೆ ಎಂದು ವಾಮನನು ಹೇಳಲು ಬಲಿಯು ಕೂಡಲೇ, ಅಯ್ಯ ವಾಮನದೇವ, ನೀನು ಮೂರು ಹೆಜ್ಜೆ ಭೂಮಿಯಿಂದಲೇ ಸಂತೋಷಿಸುವುದಾದರೆ ನಾನು ಈಗಲೇ ಕೊಡುವೆನು ಎಂದು ಹೇಳಿ ಬಲಿಯು ತಾನೇ ಜಲಭರಿತ ಗಿಂಡಿಯನ್ನು ತೆಗೆದುಕೊಂಡನು. ಭಕ್ತಿಯಿಂದ ಎದ್ದು ನಿಂತು ವಾಮನನ ಕೈಗೆ ಜಲವನ್ನು ಎರೆಯಲು ತಯಾರಾದಾಗ ಶುಕ್ರಾಚಾರ್ಯರು ಗಿಂಡಿಯಲ್ಲಿದ್ದ ನೀರಿನ ಧಾರೆಯನ್ನು ಅಡ್ಡಿಪಡಿಸಿದನು. ಇದರಿಂದ ಕೋಪಗೊಂಡ ವಾಮನನು ತನ್ನ ಕರದ ಪವಿತ್ರದ ತುದಿಯಿಂದ ಕಲಶದ ಮೂತಿಯಲ್ಲಿದ್ದ ನೀರಿನಲ್ಲಿ ಆಚಾರ್ಯರ ಕಣ್ಣನ್ನು ಚುಚ್ಚಿದನು. ಆಗ ಒಂದು ಕಣ್ಣು ಕುರುಡಾಗಿ ಆಚಾರ್ಯರು ಹೊರಟು ಹೋದರು. ವಾಮನನ ಕೈಗೆ ನೀರಿನ ಜಲಧಾರೆಯು ಬಿದ್ದಿತು. ಕೂಡಲೇ ವಾಮನನು ಬೆಳೆಯಲಾರಂಭಿಸಿದನು. ಒಂದು ಹೆಜ್ಜೆಯಿಂದಲೇ ವಾಮನನು ಭೂಮಿಯನ್ನೆಲ್ಲ ವ್ಯಾಪಿಸಿಬಿಟ್ಟನು. ಎರಡನೆಯ ಹೆಜ್ಜೆಯಿಂದ ಅಂತರಿಕ್ಷವನ್ನು, ಮೂರನೆಯ ಹೆಜ್ಜೆಯಿಂದ ಸ್ವರ್ಗಲೋಕವನ್ನು ಆಕ್ರಮಿಸಿದನು. ನಂತರ ಶ್ರೀವಾಮನನು ಅನೇಕ ರಾಕ್ಷಸರನ್ನು ಸಂಹರಿಸಿ ಬಲಿಚಕ್ರವರ್ತಿಯಿಂದ ಮೂರು ಲೋಕಗಳನ್ನು ಅಪಹರಿಸಿಕೊಂಡು ಇಂದ್ರನಿಗೆ ತ್ರೈಲೋಕ್ಯವನ್ನು ಹಿಂತಿರುಗಿಸಿದನು. ನಂತರ, ಎಲೈ ಬಲೀಂದ್ರನೇ, ನೀನು ಭಕ್ತಿಯಿಂದ ಇಂದು ನನಗೆ ದಾನ ಮಾಡಿದುದರಿಂದ ನಿನಗೆ ಈಗ ಉತ್ತಮವಾದ ಪಾತಾಳ ಲೋಕವನ್ನು ಕೊಟ್ಟಿರುವೆನು. ಅಲ್ಲಿಗೆ ಹೋಗಿ ಸುಖವಾಗಿರು. ಈ ವೈವಸ್ವತ ಮನ್ವಂತರವು ಕಳೆಯಲು ನೀನು ಪುನಃ ಇಂದ್ರನಾಗುವೆ ಎಂದು ಅನುಗ್ರಹಿಸಿದನು.
ಬಲಿಚಕ್ರವರ್ತಿಯು ಶ್ರೀ ವಾಮನನ ಪಾದಗಳಿಗೆ ನಮಸ್ಕರಿಸಿ ಪಾತಾಳಕ್ಕೆ ಹೋಗಿ ಸುಖವಾಗಿದ್ದನು. ದೇವೇಂದ್ರನು ಶ್ರೀ ವಾಮನನ ಕೃಪೆಯಿಂದ ಸ್ವರ್ಗಕ್ಕೆ ಹೋಗಿ ದೇವತೆಗಳೊಡನೆ ತ್ರಿಭುವನಾಧಿಪತಿಯಾದನು. ಶ್ರೀ ವಾಮನನ ಈ ಕಥೆಯನ್ನು ಬೆಳಗ್ಗೆ ಎದ್ದು ಸ್ಮರಿಸುವವರು ಎಲ್ಲ ಪಾಪಗಳಿಂದಲೂ ಮುಕ್ತರಾಗಿ ಶ್ರೀ ಮಹಾವಿಷ್ಣುವಿನ ಲೋಕದಲ್ಲಿರುವರು. ಹೀಗೆ ಶ್ರೀ ವಾಮನಾವತಾರವನ್ನು ಅಭಿವ್ಯಕ್ತ ಮಾಡಿದ ಶ್ರೀಹರಿಯು ತನ್ನ ಕರ್ತವ್ಯಗಳನ್ನು ಪೂರೈಸಿ ತನ್ನ ಮೂಲ ರೂಪವನ್ನು ಹೊಂದಲು ಸಾಗರವನ್ನು ಹೊಂದಿದನು ಎಂದು ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ಹೇಳಿದುದನ್ನು ಶ್ರೀ ಸೂತ ಮಹಾಮುನಿಗಳು ಭಾರದ್ವಾಜರಿಗೆ ನಿರೂಪಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಶ್ರೀ ವಾಮನಾವತಾರವೆಂಬ ನಲವತ್ತೈದನೆಯ ಅಧ್ಯಾಯವು ಸಮಾಪ್ತಿಯಾಯಿತು.